ಶಣಮಕ್ಕ ಏನ್ ಮಾಡತ್ತಿದ್?
ಬಾಂಡೆ ತೊಳೆಕತ್ತೀನಿ.
ಅದು
ಎಲ್ಲಿ ಆತ ಯವ್ವ?
ಬಡ ಬಡ ತೊಳಿ, ಎಷ್ಟೊತ್ತು ಮಾಡ್ತಿದ್?
ಇನ್ನ ಒಂದ್ ಗಂಟ.
ಅವು ನೀ ಏನ್ ಮಾಡ? ಚಂದ ಕೊಟ್ಟು
ನಾಗಪ್ಪ ಕುಂತ ಆಡಕತ್ತಾನ.
ಮಾಮ ಮಿಷಿನ್ದಾಗ ಏನ ಮಾಡ್ಲತ್ತ?
ಏನೋ ಮಿಷಿನ್ ವ್ಯಾಪಾರ ಮಾಡಕತ್ತ.
ಇಷ್ಟುದ್ದಿದಿ.
ನೀ ಏನ್ ಮಾಡತ್ತಿ?
ನಾ ನಿನ್ನ ನೋಡ್ಲತ್ತೀನಿ.
ನೀನ್ ನೋಡಕತ್ತೀಯ?
ಸಮೂಹ ಹಾಯ್ ಹಾಯ್ ಮಾಡ್ಲತ್ತ ನಾವು.
ಆ
ಹಾ, ಹಾಯ್.
ಈಗ ನೋಡ್ರಿ, ಫಂಕ್ಷನ್ ಎಲ್ಲ ಮುಗಿದ್ಮೇಲ ಅಷ್ಟ ಭಾಂಡೆ ತೊಳೆಯವ ಅಟ್ಟೆ ಇದ್ದವ್ರಿ. ಈಗ ಭಾಂಡೆಗಳು ತೊಳಿತೀನಿ. ನಾನು ಉದ್ದಿ ಉದ್ದಿ ಕೊಡ್ತೀನಿ, ನಮ್ಮ ಅನ್ನಮ್ಮ ತೊಳಿತಾಳ. ಅವು ಬೊಗಣಿಗಳು ಇನ್ನು ಅಷ್ಟೇ ಹಂಗೆ ಅದಾವ, ದೊಡ್ಡ ದೊಡ್ಡ ಬೊಗಣಿ. ಇವೆಲ್ಲ ಪೈಲೆ ತಿಕ್ಕಿ ಅವು ದೊಡ್ಡ ಬೊಗಣಿಗಳು ತಿಕ್ಬೇಕಿನ ಇಲ್ಲ ಅನ್ನಮ್ಮ.
ಏಯ್ ಬಿಡದು.
ಇಲ್ಲಿ ನೋಡ್ರಿ, ನಮ್ಮ ನಾಗಪ್ಪ ಅಂತ ಆಟ ಆಡಕತ್ತಾನ. ಅವನು ಏನೋ ಕುಟ್ಟಿ ಕೇಸಿಂದ್ರ. ನಮ್ಮ ಚೆನ್ನಮ್ಮ, ನಮ್ಮ ಸಮೃದ್ಧಿ ನೋಡ್ರಿ ಅಲ್ಲಿ ನಿಂತಾರ. ನಮ್ಮ ಚೆನ್ನಮ್ಮ ಸಮೃದ್ಧಿ ಹಾಯ್ ಮಾಡ್ತಾಳ. ಸಮೃದ್ಧಿ ನೋಡ್ರಿ ಹೆಂಗೆ ಹಾಯ್ ಮಾಡಕತ್ತಾಳ. ಹಾಯ್ ಮಾಡೋದಂದ ಭಾರಿ ಚಂದ ಕಲ್ತಾಳ್ರಿ ಆಕಿ. ಈಗ ಹಾಯ್ ಮಾಡ್ತಾಳೆ ಮತ್ತು thank you ಕೊಡು ಅಂದ್ರೆ thank you ಕೊಡ್ತಾಳೆ. ಯಜಮಾನ್ರ ಅಂತಂದ್ರೆ ಇಲ್ಲಿ ಒಂದು ಮಿಷಿನ್ದಾಗ ಚನ್ನಿ ಬದ್ಲಾಸಕತ್ತೀರಿ ಅವ್ರು. ಮತ್ತೆ ಬಾ ಅಂದ್ರಿ. ಅಂದ್ರೆ ಮಿಷಿನ್ ಚನ್ನಿ ಎತ್ ಕೊಡೋದೈತ್ರಿ, ತಳಗಿತ್ತು ಚನ್ನಿ. ಅವ್ರ ಚನ್ನಿ ಬದ್ಲಾಸಕತ್ತಾರ ನೋಡ್ರಿ ಅಲ್ಲಿ ಮಿಷಿನ್ದ. ಯಾಕಂದ್ರೆ ರಾಸಿಗೆ ಹೋಗೋದ ರೀ ಮಿಷಿನ್. ಅಂದ್ರೆ ಕಡ್ಲಿ ಬೇರೆ ಗೋಧಿ ಬೇರೆ ಈ ರೀತಿ ಚನ್ನಿ ಬದ್ಲಿ ಇರ್ತಾವಲ್ಲ ರೀ, ಅವೆಲ್ಲ ಬದ್ಲಾಸ್ತಾರೆ ರೀ ಮುಂಜಾನೆ ಎದ್ದ ತಕ್ಷಣ ಅವ್ರು. ಈಗ ಚನ್ನಿ ಬದಲಾಸ್ತಾರೆ.
ನೋಡ್ರಿ, ಎಲ್ಲ ಬಾಂಡೆ ತೊಳೆದ್ಮೇಲೆ ಎಲ್ಲ ಜಳಕ ಅದೆಲ್ಲ ಐತ್ರಿ. ಎಲ್ಲಾರ್ದು ಜಳಕ ಆಗ್ಯದ, ಎಲ್ಲ ಆಗ್ಯದ. ನಮ್ಮ ಅನ್ನಪೂರ್ಣ ಚಾ ಇಟ್ಟಾಳ್ರಿ, ಚಾ ಕುಡಿಬೇಕು. ಈಗ ನಾನು ಪಲ್ಯ ಮಾಡ್ಬೇಕ್ರಿ. ಯಜಮಾನ್ರ ತೆಲಿಕಾಲ ಎಲ್ಲ ಅಷ್ಟು ಹಾಗೆ ಇಟ್ಟು ಹೋಗ್ಯಾರ್ರಿ ಅವ್ರ. ಯಾಕಂದ್ರೆ ರಾಸಿ ನಡ್ದವ್ರಿ, ಅದಕ್ಕೆ ರಾಸಿಗೆ ಹೋದ್ರು ಅವ್ರು. ರಾಸಿ ಮಿಷಿನ್ ಅದಲ್ರಿ, ಮಿಷಿನ್ ತೊಗೊಂಡು ಹೋಗ್ಯಾರ್ರಿ ಅವ್ರು. ಅದಕ್ಕೆ ಈಗ ನಾನು ಬಡ ಬಡ ಅಂಥೇಳಿ ಅಡ್ಗೆ ಮಾಡ್ತೀನಿ ರೀ. ನಮ್ಮ ಅನ್ನಪೂರ್ಣನೂ ಇವತ್ತು ಊರಿಗೆ ಹೋತಾಳ. ಅದಕ್ಕೆ ನಮ್ಮ ಇದನ್ನ ಮತ್ತೆ ನೀನು ಬಂದಿದ್ರಿ, ಮತ್ತೆ ಊರಿಗೆ ಹೋಗಿರ್ರಿ ವಾಪಸ್. ಈಗ ಮತ್ತೆ ಕರ್ಲ್ಯಾಕ ಹೊಂಟಾರ್ರಿ ಅವ್ರು. ಅದಕ್ಕೆ ಬಡ ಬಡ ಅಂತ ಅಡ್ಗೆ ಇಡ್ತೀನಿ ರೀ ಈಗ.
ಆ ಚಾದ
ಈಗ ನೋಡ್ರಿ, ನಾನು ಪಲ್ಯ ಮಾಡಬೇಕು.
ಉಸುಕು
ಯಜಮಾನ್ರ ಇದಿಷ್ಟ ಕಟ್ ಮಾಡ್ಕೊಟ್ಟೋಗ್ಯಾರ್ರಿ. ಇನ್ನ ತೆಲಿಕಾಲ ಇನ್ನ ಹಂಗೆ ಇಟ್ಟಿದಾರಿ.
ಒಂದು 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 ಚೆನ್ನಮ್ಮ ಬೇಡ, ಚೆನ್ನಮ್ಮ ಮಾತಾಡಕತ್ತ.
ಇದು ಚಪ್ಪಿ ಇಟ್ಟಿದ್ರಿ, ಅದನ್ನ ಈಗ ಕಟ್ ಮಾಡಿಕೊಟ್ರ ನಮ್ಮ ಐದ್ನವ್ರು ಹೊಂಟ್ರಲ್ಲಿ, ಜಲ್ದಿ ಜಲ್ದಿ ಮಾಡಿ ತೆಗಿತೀನಿ.
ಡಬಲ್ ತಿಂತೇನೆ ಡಬಲ್.
ಒಟ್ಟಗಾಕ ಹಾಕೋತೀನಿ ರೀ.
ಇಲ್ಲ, ಇಲ್ಲ, ನಾಗೆ ಏ ನಾಗಪ್ಪ ಅನ್ನು ಡಬಲ್ ತಿಂತ್ರಿ ಮಾಡ್ತೀರಿ ನೀವು ಮಲ್ಲಂತ ಹಾಕ.
ಇತ್ತ
ಏ ನಾಗಪ್ಪ ಊರ್ ಮನೆಗೆ ಚೀರ್ ಬರ್ದು ಮನೆ.
ಸಮೂಹ ಹಾಕ್ಲಿ.
ಅವು ದಿನ ಮಾಡ ಒಲಿ ಮ್ಯಾಗ ಅಂತಂದ್ರ ಆಗಂಗಿಲ್ಲಲ್ರಿ, ಅದಕ್ಕೆ ಈ ಕಡೆ ಬ್ಯಾರೆ ಕಡೆಗೆ ಮಾಡ್ಲತ್ತಿದೇವ್ರಿ ಈಗ.
ಗಂಗಳದ ಗಂಗಳದ ಅಡಿಗೆ ಗಂಗಾ ಬ್ಯಾಡ್ದು ಅವ್ರಿಗೆ ಯಾರಿಗೆ ನೀವಂತ ತಗೋ.
ಬೇಡ.
ಹೋಯ್ ಮಮ್ಮಿ ಕುಡ್ದ. ಒಂದು ಒಂದು ಇಲ್ಲದಲ್ಲ.
ಹೋಗೈತಿ.
ಹಾಂ, ಟೇನಿ ಸಾಕು ಮಾಡ್ಕೊಂಡು ಈಗ
ಹಾಕಿನ.
ಹಾಕ್ಯಾವ ನಿನಗೆ ತಗೋ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಇದಕ್ಕೊಂದರ ಹಾಕ್ಯಾವ. ಏನಾಗ ಬರೋ
ಅದನ್ನ ಹೆಚ್ಚ ಕುಡಿಯುತ್ತೀನಿ.
ಕುಡಿ, ಡಾಕ್ಟರ್ ತೋರಿಸ್ತಾನೆ. ಹ್ಞೂ ಓ ಹೋಯ್
ಅದು ಪಿತ ಪಿತ ಪಿತ.
ತಗದ ಒಂದಷ್ಟು.
ಇನ್ನೊಂದೇ ಕೊಡ್ಲಿ.
ಈಗ ಅದು ತಿನ್ ಬಾ, ಖಾಲಿ ಮಾಡ್ಬಾ ಮತ್ತೆ ಗಂಗಾರ ಇಟ್ಕೊ. ಹ್ಞೂ ಹೋಗು. ಏ ನಾಗಪ್ಪ ಬಾ
ತಗೋ.
ಬಾ, ಡಬಲ್ ತಗೋ.
ಕುಡಿ.
ಮೈದಾನ ಚೆನ್ನಾಗಿ ಮೈದಾನ ಎರಡು. ಅಲ್ಲೇ ಕೂರು ಸಮ್ಮ, ಅಲ್ಲೇ ಕೂರ್ತಾಳ.
ಅವೆಲ್ಲ ಎರಡೆರಡು ಪ್ಯಾಕೆಟ್ ತಂದ್ರಲ್ರಿ, ಒಂದೊಂದು ಖಾಲಿ ಆಗ್ಯಾವ, ಒಂದೊಂದು ಉಳ್ದಾವ.
ಏ ತೋರ ನಾಗಪ್ಪ, ಬಾ ಡಬಲ್ ತಿನ್ ಬಾ.
ಏ ಅಪ್ಪು, ಅಲ್ಲಿ ಹೋಗ್ನಪ್ಪ. ಮಟನ್ನ ಹಾಕೊಳ್ಳಂಬ್ರಿ.
ಆ ಕಡೆ ತೋ ತೋ.
ಸಾಕು.
ಅರ್ಬಿ ಅಲ್ಲಿ ಇಟ್ರ ಮತ್ತಂತ.
ಚೆನ್ನಮ್ಮ, ಒಂದು ಅರ್ಬಿ. ಹ್ಞೂ, ನಾನೇ ಕುಡಿಕ್ ಹೋಯ್ತೀನಿ ಇವತ್ತು. ಒಯ್ಲಿ ಬೇಡಪ್ಪ. ಅರಿಶಿನ, ಖಾರ,
ಇದು ಚಾಮುಂಡಿ.
ಈಗ ಮನ್ಯಾಗ ಕುಟ್ಟಿದ್ದ ಗರಂ ಮಸಾಲ,
ಸರಿ, ಅದನ್ನೇ ಹಾಡು.
ಪಾಕಿಟ್ ಮಸಾಲೆ.
ಮಮ್ಮಿ ಅದಕ್ಕೆ ಏನಾಯ್ತಲ್ಲ?
ಓಯ್.
ಕಾಂದ ಮಸಾಲ.
ಚಿಕ್ಕದ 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 ಚಿಕ್ಕದ.
ಅದು ಚಾಲು ಅದ ನನ್ನ.
ಚಾಲು.
ಅದು ಏನೋ ಹೊಡೆದು ನೋಡು, ಕೈಗೆ ಹಾಕಲ್ಲ.
ಇಲ್ಲ ಅವ್ವ, ಮುಂಜೆ ಸಂಜೆ ಮಾಡಿ ಮಾಮ ಮಾಡ್ಯಾನ, ಈಗ ಮುಂಜಾನೆ ಅಕ್ಕ ಮಾಡ್ಲಾತ.
ಸಂಜೆ ಮಾಡಿ ಮಾಮ ಮಾಡ್ಯಾನ, ಈಗ ಓಡೋರ್ ಮಾಮ.
ಸೂಪರ್. ಈಗ ಮಾಮನ್ ಟೇಸ್ಟ್ ಬೇರೆ ಇತ್ತು, ನಿನ್ ಟೇಸ್ಟ್ ಹೆಂಗಂದ್ ನೋಡಮ್.
ಅನ್ನು ನೀರ್ ತಮ್ಮ.
ನೀರ್ ತರ್ಲಿ.
ಕೊಡ್ರ ತುಂಬಿ. ಇಲ್ಲ ಇಲ್ಲ, ಅವ ಸಾಕು.
ನೀರ್ ಕಟ್ಲೀಗ.
ಹ್ಞೂ.
ಅನ್ಪೂರ್ಣ, ನೀನ್ ನಾಗಪ್ಪ ಮೈ ತೊಳಿ.
ಏ ತಕ್ಕೋಲ್ಲ ನೋಡ, ಹೊರಗ್ ತಕ್ಕೋತಾನಂತ.
ಏ ನಾಗಪ್ಪ, ಮೈ ತಗೋ ಬರ.
ಅವ್ವ, ಹಾಕಿಡು ಬೇಕಿಡ್ದಾಗ ಹಾಕೊಂಡ್ರಕ್ಕಲ್ಲ, ಬೇಕಿಡ್ದಾಗ ಸಾಕಿಡು.
ಗಿಡ ಅಕ್ಕಿಗೆ ನಮ್ಗ ಅವನಿಗೆ ಇಬ್ರಿಗೆ ಹಾಗೆ ಕೊಡು.
ಹ್ಞೂ.
ಏ ಏ, ಹೊರಗೆ ತಕ್ಕೋ
ಅದೇನದ?
ಇದು ಪೇಸ್ಟ್ಗಳು.
ಬಾಬಾ.
ಇಟ್ರ ಅಲ್ಲ.
ಎಳ್ಳ ಗುಡಂಬಿ ಪೇಸ್ಟ್.
ಚೆಲ್ಲೆ ಸುಕ್ಕಿ ಅನ್ಕಾಸು ಹೋಗ್ದಾಕ್ತೀನಿ
ಈಗ.
ಹ್ಮ್.
ಮತ್ತೆ ಹಂಗೆ ಹುಡ್ಗತೆ ಕೇಳಂಗೆ.
ಹಂಗೆ ಉಟ್ಕೋತಾನ. ಆ.
ಹಂಗೆ ಹುಡ್ಕೋತಾನಂತ.
ಸಮೃದ್ಧಿ, ಕಾಕಿಗೆ ಬಾಯ್ ಮಾಡೋತಾ.
ಇವತ್ತು ಸಂಜೆ ತನ ರಾಶಿ ನೋಡು.
ಅಳ್ಳ.
ಇವತ್ತೊಂದಿನ ನೋಡವಪ್ಪ, ಈ ಬಿದ್ರಾಗ
ಹೋಗಿ ಊರಿಗೆ ಹೋಗ್ತೇವೆ.
ಊರಿಗೊಮ್ಮ.
ಏನ್ರ 4-5ಕ್ಕೆ ಸುಮಾರು.
ಅಲ್ಲಿ ಮಿಸ್ರೆ ಸೀರೆ ನೀರವ ಅಲ್ಲಿ ನೀರು.
ನೀ ಏನು ಹೋಗಲ್ಲ ಇವತ್ತು? ನಾ 4-5ಕ್ಕೆ ಸುಮಾರು ನೋಡು.
ಎಲ್ಲಿ ಗಾಪ್ ಗಾಪ್ ಬಾಯ್ ಮಾಡ್ ಕಾಕಿಗೆ.
ಬಾಯ್ ಮಾಡ್ಕಾಕಿ.
ಹಾ.
ಉಪ್ಪ ಕೊಡ್ತಾವಂತ.
ಕಾಕ ಕಾಕಿ ಉಮ್ಮ ಕೊಡ್ತಾವತ್ತ.
ಹ್ಞೂ, ಉಮ್ಮ ನೀ ಕೊಡು. ಹ್ಞೂ, ನೀ ಕೊಡು.
ತಡು.
ಆಯ್ತು, ಕೊಡ್ತಾನೆ.
ಹ್ಞೂ.
ಆಗ ಕೊಡ್ತಾನ. ಅದೇ ಕಾಕ ಕೊಟ್ರ, ಕಾಕ ಕೊಟ್ರ.
ತಪ್ಪಿಸಿ. ಏ ಬಾರಕಿ, ಇದಕ್ಕೆ ಬಿಸಿ ಕೂಡ ಬರ, ಆಕಿ ಕೊಡ್ತಾ ಶಟ್.
ಕಾಕ ಕೊಡಲ್ಲ.
ಅಕ್ಕ ಹೋಯ್ತಾನೆ.
ಕಾಕ ಕೊಡಲ್ಲ.
ಕಾಕಾಗ ಉಮ್ಮ ಕೊಡಲ್ಲ ಅಂತ.
ಯಾರು ಬರ್ತಾರ ಕೊಟ್ರ ಹೋಯ್ತು.
ಯಾಕೆ ಕೊಡಲ್ಲ ಕಾಕಾಗ?
ಹೋಗ್. ಏ ನಡಿ ಆಗ.
ಏ ಬಿಡು, ಸರಿ, ಅವನಿಗೇನು ಮಾಡ್ತೆ?
ಏ ನಡಿ.
ನೀನು ಸರಿ,
ಏ ಸರಿ ಏನ.
ಸರಿ.
ಸುಮ್ ಕುಂದಿರ್ತಿಲ್ಲ ಬಿಡ ನೀನು.
ಅದೇನು ಮಾಡ್ತಿ ಬಿಡು.
ಅವನಿಗೇನು ಸಮೃದ್ಧಿಗೆ ಬಿ ಬೇಡ, ಏನು ಬೇಡ.
ಸಮೃದ್ಧಿ.
ಯಾಕೆ ನೀ ಯಾಕೆ?
ಜಾತ್ರೆಗೆ ಬರ್ತಾರೆ ಈಗ. ಆಯ್ತು, ಅದು ಮುಡ್ಚ
ಹ್ಮ್.
ಮ್ಯಾಕ್ ಹತ್ಲಾರ್ದಂಗೆ ಕಟ್ರ.
ನೋಡ್ಕೊತ ಹೋದ್.
ಕೂಲಿ.
ಮೈ ಎಡ್ ತೋಯ್ಸ್ಕೊಂಡು ನೋಡಿವ, ಒಟ್ಟು ಬಟ್ಟೆ ಎಲ್ಲರಿಗೆ ರೆಡಿ ಮಾಡ್ತಾರ ನೋಡಿವ.
ಹೆಸರು ಹತ್ತಲೆ ಮುಂದಕ್ಕೆ ಸರಿ ನೀ. ಇದೇ ಹಿಡ್ಕೋತಾನೆ ಅನ್ಕೊಳ ಕೈಯಾಗ. ಆ ಬಟ್ಟಿ ಹಗರದ ಸಿಗ್ಸು.
ಅದೇ ಎಲ್ಲ ತಿನ್ನ.
ಅವನೇ ಸಿಗಸಂತ.
ನೀ ಅಂದ್ರೆ ಸರಿ.
ಆಕಿ ಹಿಡ್ಕೊಂಡು ಕುಂತ್ರ್ಲಿಕ್ಕೆ ಬರ್ತದಿಲ್ಲ.
ಒಂದ್ ಕೈಯಾಗ ಎದುರ್ಗ ಗಾಡಿ ಕೈಯಾಗ.
ಹಿಡಿ ಹಿಡಿ ಸ್ವಲ್ಪ.
ಈ ಗಾಡಿ ಚೆನ್ನ ಕೊಡು.
ಹ್ಮ್.
ತಗೋತಿಲ್ಲ ಅಂದ್ರಲ್ಲ. ಸ್ವಲ್ಪ ತಗೊಂಡ್ಬಿಟ್ಟು.
ಸೈಡಿ ಗಿಡಿ ನೋಡು.
ನಿಂದ್ರ ಅಲ್ಲಿ.
ನೀ ಚಂದ ಕುಂದ್ರು ಇನ್ನೊಂದ್ ಸ್ವಲ್ಪ ಒಳಗ್ ಸರಿ ಇನ್ನೊಂದ್ ಜರ.
ಅದು ಕೊಡು ಅಲ್ಲ, ಕಾಕಿ ಕೊಡು.
ಆಕಿ ಹಿಡ್ಕೊಂಡ್ ಕೂಡು ಬರ್ತಿಲ್ಲ ಅವನು.
ಬರ್ತಾ ಇಲ್ಲ. ಹಾ.
ಕುಂತಿರ್ತಿಲ್ಲ.
ಎಲ್ಲಿ ಸಿಗಿಸಿಲ್ಲ.
ಆದ್ರ ಸಾವ್ಕಾಸ್ ಏನ ಸಾವ್ಕಾಸ್ ಸಾರಿ.
ಸಮೃದ್ಧಿ.
ಬಾಯ್ ಬಾಯ್.
ಟಾಟಾ ಮಾಡಿ, ಟಾಟಾ ಮಾಡಿ, ಕೈ ಮಾಡು.
ಬಾಯ್ ಬಾಯ್ ಮಾಡ್ಕಾಕಿ.
ಈ ಕೈ ಮಾಡ್ತಾ.
ನಿನ್ ನೋಡ್ತಾ
ಯಾಕೆ ತಗೊಮ್ಮ.
ನೋಡ್ರಿ, ಮಧ್ಯಾಹ್ನದ ಬೀಗ ಫಂಕ್ಷನ್ ಮುಗಿದ್ಮೇಲೆ ಹೊಂಟಾಳ ನೋಡ್ರಿ ಇಲ್ಲಿ.
ಹಾ. ಎಲ್ಲಾರು ಎರಡು ಹಾಕಿ ಸಾವಿರ ಏ ನಾನು ಬಂದ.
ಹಾ, ಇಲ್ಲ ನೀನು ಬಾ ಅಂತಂದ್ರ ಇವತ್ತ ಎಲ್ಲ ಮುಗಿದ್ಮೇಲೆ
ನಾಳೆ ನೀನು ಮಳೆನೇ ಇರ್ತಂತ ಹೇಳಲ್ಲ.
ಇವತ್ತು ಹೊಂಟಾಳ.
ಯಾಕೆ ಮುಗಿಯಲ್ಲ ನಾವು?
ಇಲ್ಲ, ನೀನು ಬರ್ಬೇಕಿಲ್ಲ.
ಗಡಿಗೆ ತೊಳೆದ ಮೇಲೆ ಹೊಂಟ್ರ ಮನೆ
ನೀನು ನಾ ಏನ್ ಹೇಳಕತ್ತೀನಿ, ಮಳೆ ಹೊಂಟಿತ್ತ.
ಐದಂತ ಮಳಿ ಬಂದ ಎಲ್ಲ ಕಡೆ ಈಗ.
ಗದ್ದರ್ಸೋದು ಮಿಂಚೋದು.
ಜಲ್ದಿ ಬರ್ಬೇಕು ಜರ.
ಇಲ್ಲಿ ನೋಡ್ರಿ, ನಿಮ್ಮ ಬಾ ಅಂತಂದ್ರೆ ನಮ್ಮ ಸಣ್ಣಮ್ಮಗೆ ಮಳೆ ಹೊಂಟಿತಂತ್ರಿ. ಅದಕ್ಕೆ ಇವತ್ತು ಬಂದಾಳ ನೋಡ್ರಿ ಊರ್ಲಿಂತ, ಪ್ಯಾರ್ಸಬಾದ್ಲಿಂದ ಬಂದಾಳ್ರಿ ಇವತ್ತು.
ಈಗ ನೋಡ್ರಿ, ನಮ್ಮ ಅನ್ನಪೂರ್ಣ ಅವರು ಎಲ್ಲ ಹೋಗಿ ಮನೆಯೆಲ್ಲ ಬಣ ಬಣ ಅಲ್ಲಕತ್ತಿತ್ರಿ. ಅಂದ್ರೆ ಅನ್ನಪೂರ್ಣ ಒಂದು 2-3 ದಿನ ಇದ್ದೋಡ್ರಿ. ಹಾಗಾಗಿ ಮನೆಯೆಲ್ಲ ಮಕ್ಕಳ ಸಂಗಟ ಆ ಕಡೆ ಈ ಕಡೆ ಮಾತಾಡ್ಕೊಂತಾಗ ಇದ್ದೋಡ್ರಿ ಆಕಿ ಭಾಳ ಚಲೋ ಹೊತ್ನಾಗಿ. ಈಗಂತ್ರ ಭಾಳ ಇದು ಆದಂಗೆ ಆಲಕತ್ತಿತ್ರಿ, ಬೇಜಾರಾದಂಗೆ ಮನೆಯೆಲ್ಲ ಖಾಲಿ ಖಾಲಿ ಆಗಿಬಿಟ್ಟಿತ್ತು. ಅಷ್ಟು ಹೊತ್ತಿಗೆ ಮತ್ತು ಅವ್ರ ಬೀಗರು ಬಂದವ್ರಿ. ನೋಡಿದ್ರಲ್ರಿ ನಾಗ ಯಾರು ಬಂದಿದ್ರು ಅಂಥೇಳಿ, ನಮ್ಮ ಸಣ್ಣ ಬಂದಾಳ್ರಿ. ಅಂದ್ರೆ ನಮ್ಮ ಯಜಮಾನ್ರ ಸೋದರತ್ತಿರಿ, ನಮ್ಮ ಮಾವನವ್ರ ಅಕ್ಕಾರಿ ಅವ್ರ, ಅಂದ್ರೆ ಯಜಮಾನ್ರ ಸೋದರತ್ತಿರಿ ಅವ್ರ. ಮೊನ್ನೆ ಭೀ ಈಗ ಬಂದಿದ್ರಲ್ರಿ ಅವ್ರ. ಅದಕ್ಕೆ ನಿನ್ನೆನೆ ಬಾ ಅಂತ ಹೇಳಿದ್ವಿ ನಾವು. ನಿನ್ನೆ ಬರ್ಲಾರ್ದ ಇವತ್ತು ಬಂದಾಳ್ರಿ. ನಿನ್ನೆ ಬರ್ಬೇಕಂತ ಅನ್ಕೊಂಡ್ರೆ ಮಳೆ ಹೊಂಟಿತ್ತಂತ್ರಿ. ಅದಕ್ಕೆ ಮತ್ತೆ ಇವತ್ತು ಬಂದಾಳ್ರಿ. ಈಗ ಹಗಳತ್ ಬಂದಾಳ್ರಿ. ಮತ್ತು ಮನೆಗೆ ಬೀಗರು ಬಂದ್ರು ನೋಡ್ರಿ ಹೊಸದಾಗಿ. ಈಗ ನಾ ಸಂಜಿಕಿ ಅಡ್ಗೆ ಮಾಡ್ಬೇಕ್ರಿ. ಅಡ್ಗೆ ಇನ್ನೊಂದು ಸ್ವಲ್ಪ ಅಡ್ಗೆ ಮಾಡೋದದ ರೀ. ಯಪ್ಪೋ, ಏ ಸಮು ಬೀಳ್ತ ನೋಡು. ನಮ್ಮ ಸಮ್ಮು ಅಂತ ಅವ್ರ ಕಾಕಿಗೆ ಒಟ್ಟ ಹೋಗ್ಬೇಡ ಅಂದ್ರೆ ಹೋಗ್ಬೇಡ ಅಂತ ಕೂತೀನಿ ರೀ. ನೀ ಹೋಗ್ಬೇಡ ಕಾಕಿ, ಹೋಗ್ಬೇಡ ಕಾಕಿ ಅಂತ ಹೇಳಿ. ಆದ್ರೆ ಅವ್ರ ಕಾಕಿನೂ ಏ ಹೋಗಲ್ ಸಮು, ಹೋಗಲ್ ಸಮು ಅನ್ನಕಿ. ಇಲ್ಲಪ್ಪ, ಕಾಕಿಗೆ ಹೋಗ್ಬೇಡ್ಲತ್ತಿದ್ದಿಲ್ಲ ನೀ? ಏನಂದಿ ಕಾಕಿ? ಹೋಗ್ಯಾಳ. ಮತ್ತೆ ಯಾವಾಗ ಬರ್ತಾಳಂತ ತಂಗಿ ಜೋತಿಗಾಗ? ಹಾಂ,
ಬರಲ್ಲ.
ಬರಲ್ಲಂತ. ఏంದ ಐಸ್ ಕ್ರೀಮ್ ಗಡಿ ಅಲ್ಲದು. ನಮ್ಮ ಚೆನ್ನಮ್ಮ ನಮ್ಮ ಸಮೃದ್ಧಿ ಇಬ್ರು ಆಟ ಆಡಕತ್ತಾರ ನೋಡ್ರಿ ಅವ್ರಂತ ಇಲ್ಲೇ ಕುಂತ. ಸಮೃದ್ಧಿ ನೋಡ್ರಿ ಇಲ್ಲಿ ಆಡ್ಲತ್ತಾಳ. ಸಮೃದ್ಧಿ, ಏ ಬಂಗಾರಿ, ಏ ಅಕ್ಕ.
ಸಮೃದ್ಧಿ ಈ ಕಡೆ ಬಾ. ಏ ಪಬ್ಲು ಚೆನ್ನಾಗಿ ನೋಡ್ರಿ, ಕಾಲಿ ಆಡ್ಲಿಕತ್ತಾಳ ನೋಡ್ರಿ. ಅದು ಇದ್ರದ ಏನಂತಾರೆ, ಮಿಸಿಂದ ಬೆಟ್ರದ ರೀ, ಆ ಬೆಟ್ರದಾಗ ಹಾಕೊಂತ ಆಟ ಆಡ್ಲಿಕತ್ತಾಳ ನೋಡ್ರಿ ಆಕಿ. ಏನು ಚಂದ ಅದ್ನಾಗಿ. ನಮ್ಮ ಸಮೃದ್ಧಿ ಅಂತ್ರ ಕಸ ಹುಡುಗ್ಲಿಕತ್ತಾಳ ನೋಡ್ರಿ ಇಲ್ಲಿ. ಸಮೃದ್ಧಿ ಕಸ ಹುಡುಗ್ಲತ್ತೀರಿ ಹ್ಯಾಂಗ? ಹಾ ಹ್ಞೂ ಹ್ಞೂ ಹುಡುಗ ಹುಡುಗ. ಇಲ್ಲಿ ನೋಡ್ರಿ ಹೆಂಗ್ ಹುಡುಗ್ಲಿಕತ್ತಾಳ ನಮ್ಮ ಸಮೃದ್ಧಿ ಕಸ. ಹೆಂಗ್ ಹುಡುಗ್ಲಿಕತ್ತೀರಿವ ಸಮೃದ್ಧಿ ಕಸ? ಹೆಂಗ ಹೆಂಗ ಕಸ ಹೆಂಗ್ ಹುಡುಗತ್ರಿಮ್ಮ? ಹಂಗ? ಏಯ್ ಸಮೃದ್ಧಿ ಕಿಲಾಡು. ಅಣ್ಣ ಹುಡುಗ್ಲಿಕತ್ತ ನೋಡ್ ಕಸ. ಸಮ್ಮು ಅಣ್ಣ ತಂಗಿ ಬಲ್ಯಾಕ ಬರ್ತದ ಕಸ. ಏಯ್ ಸಮು, ತಂಗಿ ಬಲ್ಲಿ ಬರ್ಲ ಕಸ ನೋಡ್. ಬಾರ್ಗಿ ಅಂತ ಕೊಡು ಆಕಿಗೆ, ಆಕಿ ಹುಡುಕ್ತಾಳಂತ.